ಮಾನ್ಯ ಶ್ರೀ DkShiakumar ಸಾಹೇಬರು ನಲವತ್ತು ವರ್ಷ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದಾರೆ. ಇವತ್ತು ರಾಜ್ಯದುದ್ದಗಲಕ್ಕೂ ಓಡಾಡಿ ಊಟ ನಿದ್ದೆ ಏನೂ ಮಾಡದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನೂರ ಮೂವತ್ತೆಂಟು ಸೀಟು ಗೆಲ್ಲಿಸುವ ಮೂಲಕ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಹೈಕಮಾಂಡ್ ಮೂಲಕ DkShiakumar ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಇಡೀ ಕರ್ನಾಟಕದ DkShiakumar ಬೆಂಬಲಿಗರ ಆಸೆ. ಮುಂದಿನ ದಿನದಲ್ಲಿ DkShiakumar ಸಾಹೇಬರು ಮುಖ್ಯಮಂತ್ರಿ ಆಗದೆ ಹೋದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇರುವುದಿಲ್ಲ. DkShiakumar ಮುಖ್ಯಮಂತ್ರಿ ಆಗ್ಲೇಬೇಕು. ಮುಖ್ಯಮಂತ್ರಿ ಆಗದಿದ್ದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರೋದಿಲ್ಲ. ನಮ್ಮ ಆಸೆ ಒಂದೇ, ಕರ್ನಾಟಕದಲ್ಲಿ DkShiakumar ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕು. ಕಟ್ಟ ಕಡೆಯ ಕಾರ್ಯಕರ್ತರನ್ನು ತಲುಪುವ ಏಕೈಕ ನಾಯಕ, ಕಾಂಗ್ರೆಸ್ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತರನ್ನು ತಲುಪುವ ಏಕೈಕ ನಾಯಕ ನಮ್ಮ DkShiakumar ಸಾಹೇಬರು. ಯಾವುದೇ ಕಾಂಗ್ರೆಸ್ ಪಕ್ಷಕ್ಕೆ ಕಷ್ಟ ಕಷ್ಟ ಬಂದಾಗ ನಮ್ಮ DkShiakumar ಸಾಹೇಬರು ಎಲ್ಲವನ್ನು ಜವಾಬ್ದಾರಿಯಿಂದ ನಿಭಾಯಿಸಿ ಪಕ್ಷವನ್ನು ಯಶಸ್ವಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ DkShiakumar ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕು. ಈ ರಾಜ್ಯದ ಎಲ್ಲ ಅವರ ಅಭಿಮಾನಿಗಳಿಗೆ ನ್ಯಾಯ ಸಿಗಬೇಕು. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕ ಅಂದ್ರೆ ಅದು ನಮ್ಮ DkShiakumar, ಕನಕಪುರದ ಗಂಡು.
ಮರಾಠಿ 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 ಒಳಗೆ
ಸಾಕಷ್ಟು ಜನ ಪೈಪೋಟ್ ಪೈಪೋಟಿ ಮಾಡಿ ಸರ್ ಕಷ್ಟಪಟ್ಟು ದುಡ್ದಿದ್ದಾರೆ. ಮೊದಲು ನಮ್ಮ DkShiakumar ಸಾಹೇಬರಿಗೆ ಕೂಲಿ ಸಿಗ್ಬೇಕು. DkShiakumar ಸಾಹೇಬರ ಅಭಿಮಾನಿಗಳ ಅಭಿಮಾನಿಗಳ ಒತ್ತಾಯ ಒಂದೇ, ಕಷ್ಟಪಟ್ಟು ಡಿ ಕೆ ಶಿವ ಶಿವಕುಮಾರ್ ಸಾಹೇಬರು ದುಡ್ದಿದ್ದಾರಲ್ಲ, ಅದಕ್ಕೆ ಫಸ್ಟ್ ಕೂಲಿ ಸಿಗಬೇಕು. ಕೆ ಪಿ ಸಿ ಸಿ ಅಧ್ಯಕ್ಷರು ಯಾಗ ಯಾರಾಗಿರ್ತಾರೆ ಅವ್ರಿಗೆ ಮೊದಲು ಮುಖ್ಯಮಂತ್ರಿ ಆಗ್ಬೇಕು. ಆದ್ರೆ ನಾವು ನಮ್ಮ ಹೈಕಮಾಂಡ್ ಮೂಲಕ Siddaramaiah ನವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೀವಿ. ಯಾಕೆ ಹೈಕಮಾಂಡ್ ಹೇಳಿದ್ರಿಂದ ಇವತ್ತು ನಮ್ಮ DkShiakumar ಸೋತಿದ್ದು ಯಾರಿಗೂ ಅಲ್ಲ, Siddaramaiah ನಿಗೂ ಅಲ್ಲ, ಈ ರಾಜ್ಯದ ಜನರಿಗೆ ತಾನು ಕೊಟ್ಟಂತ ಐದು ಗ್ಯಾರಂಟಿಗೆ ಇವತ್ತು ನಮ್ಮ DkShiakumar ಸೋತಿದ್ದಾರೆ. ಆದ್ರೂ ನಮ್ಮ DkShiakumar ಸಾಹೇಬ್ರ ತಲೆ ತಾಳ್ಮೆ ಇದೆ. ನಾವು ಕಾಯ್ತಾ ಇದ್ದೀವಿ, DkShiakumar ಕಾರ್ಯಕರ್ತರು ತಾಳ್ಮೆಯಿಂದ ಇದ್ದೀವಿ. ಮುಂದಿನ ದಿನದಲ್ಲಿ DkShiakumar ಸಾಹೇಬರು ಮುಖ್ಯಮಂತ್ರಿ ಆಗದೆ ಹೋದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಯ್ಯೋ ಅಲ್ಲೋಲು ಕಲ್ಲೋಲು ಆಗೋದ್ರಲ್ಲಿ ಸತ್ಯ. Veeresh Kumar D K M D K Shivakumar ಅಭಿಮಾನಿ ಬಳಗ, ಕೊಪ್ಪಳ ಜಿಲ್ಲಾ ಯಲಬುರ್ಗಾ ಯುವ ಕಾಂಗ್ರೆಸ್.